ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ಬುಡದಿಂದಲೇ ಕೂದಲನ್ನು ಕಪ್ಪಾಗಿಸಿ ಮತ್ತೆ ಬಿಳಿ ಕೂದಲು ಬಾರದಂತೆ ತಡೆಯಲು ಕೊಬ್ಬರಿ ಎಣ್ಣೆಗೆ ಈ ಮೂರು ಪದಾರ್ಥ ಬೆರೆಸಿ ಹಚ್ಚಿ. ಸಾಮಾನ್ಯವಾಗಿ ಬಿಳಿ ಕೂದಲನ್ನು ಹೋಗಲಾಡಿಸಲು ಜನರು ರಾಸಾಯನಿಕಗಳ ಮೊರೆ ಹೋಗುತ್ತಾರೆ. ಹೇರ್ ಡ್ರೈ, ದುಬಾರಿ ಹೇರ್ ಟ್ರೀಟ್ಮೆಂಟ್ನಂತಹ ಹಲವಾರು ವಿಧಗಳನ್ನು ಬಳಸುತ್ತಾರೆ. ಇವೆಲ್ಲವೂ ಕೇವಲ ತಾತ್ಕಾಲಿಕವಷ್ಟೇ. ಇವುಗಳನ್ನು ಬಳಸುವುದರಿಂದ ಕೇವಲ ಕೆಲ ತಿಂಗಳವರೆಗೆ ಕೂದಲು ಕಪ್ಪಾಗಿರಲು ಸಾಧ್ಯ. ನಂತರ ಮತ್ತೆ ನೀವು hair color ಅಥವಾ ಟ್ರೀಟ್ಮೆಂಟ್ ನ ಮೊರೆ ಹೋಗಬೇಕಾಗುತ್ತದೆ. ಆದರೆ ಬಿಳಿ ಕೂದಲನ್ನು ಶಾಶ್ವತವಾಗಿ ಹೋಗಲಾಡಿಸಿ ನಿಮ್ಮ ಬುಡದಿಂದಲೇ ಕಪ್ಪು ಕೂದಲು ಬೇಕೆಂದಲ್ಲಿ ನೀವು ಕೆಲವು ಮನೆಮದ್ದುಗಳನ್ನು ಪಾಲಿಸಲೇಬೇಕು. ಹೌದು, ನಮ್ಮ ಸುತ್ತಮುತ್ತ ಇರುವ ವಸ್ತುಗಳನ್ನು ಇಲ್ಲವೆಂದರೆ ನಮ್ಮ ಅಡುಗೆ ಮನೆಯಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಪದಾರ್ಥಗಳೇ ನಮ್ಮ ಕೂದಲನ್ನು ಕಪ್ಪಾಗಿಸುವ ಗುಣವನ್ನು ಹೊಂದಿವೆ ಎಂದು ತಿಳಿಯದೆ ನಾವು ರಾಸಾಯನಿಕಗಳಿಗೆ ಹಣ ಸುರಿಯುತ್ತೇವೆ. ಈ ರೀತಿ ಮನೆಯಲ್ಲಿಯೇ ನಾವು ಕೆಲವು ಮನೆಮದ್ದುಗಳನ್ನು ಪಾಲಿಸುವುದರಿಂದ ಬಿಳಿ ಕೂದಲನ್ನು ತಡೆದು ಹಾಕಬಹುದು. ಅಷ್ಟೇ ಅಲ್ಲದೆ ಮತ್ತೆ ಬಿಳಿ ಕೂದಲು ಬಾರದಂತೆ ತಡೆಯಬಹುದು. ನೈಸರ್ಗಿಕವಾಗಿ ಕೂದಲನ್ನು ಕಪ್ಪಾಗಿಸುವುದು ಹೇಗೆ? ನೈಸರ್ಗಿಕವಾಗಿ ನಿಮಗೆ ಕೂದಲನ್ನು ಕಪ್ಪಾಗಿಸಲು ಯಾವುದೇ ರೀತಿಯ ದುಬಾರಿ ಪದಾರ್ಥಗಳು ಬೇಕಾಗುವುದಿಲ್ಲ. ಕೇವಲ ನಿಮ್ಮ ಮನೆಯಲ್ಲಿಯೇ ಸಿಗುವ ವಸ್ತುಗಳನ್ನು ಬಳಸಿ ನಾವು ಕೂದಲನ್ನು ಕಪ್ಪಾಗಿಸಬಹುದು. ಬೇಕಾಗುವ ಪದಾರ್ಥಗಳು: ಆಮ್ಲ ಪುಡಿ 1 ಟೀ ಚಮಚ, ಕಾಲೋಂಜಿ ಬೀಜಗಳು 3ರಿಂದ 4 ಟೀ ಚಮಚ, ಭೃಂಗರಾಜ್ ಪುಡಿ 1 ಟೀ ಚಮಚ, ತೆಂಗಿನ ಎಣ್ಣೆ ಅರ್ಧ ಟೀ ಚಮಚ. ತಯಾರಿಸುವ ವಿಧಾನ: ಮೊದಲಿಗೆ ಒಂದು ಬಾಣಲೆಯಲ್ಲಿ ಅರ್ಧ ಟೀ ತೆಂಗಿನ ಎಣ್ಣೆಯನ್ನು ಹಾಕಿ ಅದಕ್ಕೆ ಕಾಲೋಜಿ ಬೀಜಗಳನ್ನು ಹಾಕಿ ಹುರಿದುಕೊಳ್ಳಿ. ಸ್ವಲ್ಪ ಕಾಲ ಇದನ್ನು ತಣ್ಣಗಾಗಲು ಬಿಟ್ಟು ಇದನ್ನು ನಯವಾಗಿ ರುಬ್ಬಿಕೊಳ್ಳಿ. ಈ ಪೇಸ್ಟ್ಗೆ ಸಮಾನ ಪ್ರಮಾಣಗಳಲ್ಲಿ ಆಮ್ಲ ಪುಡಿ ಹಾಗೂ ಭೃಂಗರಾಜ್ ಪುಡಿಯನ್ನು ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಮಿಶ್ರಣ ಮೆತ್ತುವಾಗಿರಬೇಕು, ತುಂಬಾ ಗಟ್ಟಿಯಾಗಿ ಮುದ್ದೆಯ ಪದ ಇದ್ದರೆ ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಬೆರೆಸಿಕೊಳ್ಳಿ. ಇದೀಗ ರುಬ್ಬಿಕೊಂಡ ಈ ಮಿಶ್ರಣವನ್ನು ಕನಿಷ್ಠ ಕಾಲು ಗಂಟೆಯಾದರೂ ಪಕ್ಕಕ್ಕೆ ಇಡಿಸಬೇಕು. ನಂತರ ಈ ಮಿಶ್ರಣವನ್ನು ಕೂದಲಿಗೆ ಹಚ್ಚಿ 2ರಿಂದ 3 ಗಂಟೆಯ ಕಾಲ ಬಿಟ್ಟು ಕೂದಲನ್ನು ಬೆಚ್ಚಗಿನ ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ಈ ರೀತಿ ಮಿಶ್ರಣವನ್ನು ಮಾಡಿ ವಾರದಲ್ಲಿ ಕನಿಷ್ಠ 2 ಬಾರಿ ಹಚ್ಚುವುದರಿಂದ ಬೂದು ಕೂದಲು ಕ್ರಮೇಣ ಕಡಿಮೆ ಆಗುತ್ತದೆ ಮತ್ತೆ ಬೂದು ಕೂದಲು ಬೆಳೆಯದಂತೆ ತಡೆಯುತ್ತದೆ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ಹೋಗುವ ಮೊದಲು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.